ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಹಬ್ಬದ ನಿಮಿತ್ತವಾಗಿ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ದಿನನಿತ್ಯ ಹನ್ನೊಂದು ದಿವಸ ಶ್ರೀ ಶರಣಬಸವೇಶ್ವರ ಪುರಾಣವನ್ನು ಶ್ರೀ ಶಿವಾನಂದ ಶಾಸ್ತ್ರಿಗಳು ತಳವಾಳ ಇವರು ನಡೆಸಿಕೊಡ್ತಾ ಇದ್ದಾರೆ. ಹನ್ನೊಂದು ದಿವಸ ಈ ಪುರಾಣ ಪ್ರಾರಂಭವಾಗುವುದು. ಮೂರನೇ ತಾರೀಕಿಗೆ ಪುರಾಣ ಮಹಾಮಂಗಲ ಆದ ನಂತರ ನಾಲ್ಕು ತ ನಾಲ್ಕು ತಾರೀಕಿಗೆ ಒಂದು ದೀಪೋತ್ಸವ ಕಾರ್ಯಕ್ರಮ ಮಾಡುವ ಉದ್ದೇಶ ಇದೆ. ಅದ ನಂತರ ಮುಂದೆ ಏಳು ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಒಂದು ಮ್ಯೂಸಿಕಲ್ ಪಾರ್ಟಿ ಇರ್ತದೆ. ಸೋಲಾಪುರದಿಂದ ಲಾವಣಿ ಮಾಡೋರು ಬರ್ತಾ ಇದ್ದಾರೆ. ಆಮೇಲೆ ಏಳು ತಾರೀಕಿಗೆ ಒಂದು ಭರತನಾಟ್ಯ ಕಾರ್ಯಕ್ರಮ ಇರೋದು. ಅದ ನಂತರ ಎಂಟು ತಾರೀಕಿಗೆ ಕೋತಬಾಳ ಅವರಿಂದ ಒಂದು ಜನಪದ ಸಂಭ್ರಮ ಕಾರ್ಯಕ್ರಮ. ಅದ ನಂತರ ಒಂಬತ್ತು ತಾರೀಕಿಗೆ ನಮ್ಮ ಅರ್ಜುನಿಗೆಯವರಿಂದ ಒಂದು ರೇಣುಕಾ ಯಲ್ಲಮ್ಮ ನಾಟಕ ಇರ್ತದೆ. ಹತ್ತು ತಾರೀಕಿಗೆ ಒಂದು ದಾಂಡಿಯಾ ಕಾರ್ಯಕ್ರಮ. ಹನ್ನೊಂದು ತಾರೀಕಿಗೆ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಇರುವುದು. ಆದ ನಂತರ ಹನ್ನೆರಡು ತಾರೀಕಿಗೆ ಪಲ್ಲಕ್ಕಿಯನ್ನು ಮೆರವಣಿಗೆ ಸಹಿತ ಓಣಿಯಲ್ಲಿ ಬನ್ನಿ ಮುಡಿಯೋ ಕಾರ್ಯಕ್ರಮ ಸಾಯಂಕಾಲ ನಡೆಯುವುದು. ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ದಿನಂಪ್ರತಿ ಅದ್ಧೂರಿ ಕಾರ್ಯಕ್ರಮ ಇರೋದರಿಂದ ಎಲ್ಲ ಬಡಾವಣೆಯ ಸದ್ಭಕ್ತರಲ್ಲಿ ವಿನಂತಿ. ಅಂಬಾಭವಾನಿ ದೇವಸ್ಥಾನ ಕಮಿಟಿ ವತಿಯಿಂದ ತಾವು ಬಂದು ಈ ತಮಗೆ ವಿನಂತಿ ಮಾಡ್ಕೋತೀವಿ. ತಾವು ದಿನಂಪ್ರತಿ ಬಂದು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಕಾರ್ಯಕ್ರಮವನ್ನು ದಿನಂಪ್ರತಿ Yaligar melodies ಅವರ ಯೂಟ್ಯೂಬ್ನಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಯೂಟ್ಯೂಬನ್ನು ವೀಕ್ಷಿಸಬೇಕಾಗಿ ವಿನಂತಿ.
ಬಂಧುಗಳೇ, ಶರಣರ ನೆಲೆನಾಡು, ಭಕ್ತಿಯ ನೆಲೆಬೀಡು, ಅಣ್ಣ ಬಸವಣ್ಣನ ಜನ್ಮಸ್ಥಳದ ಪ್ರಧಾನ ಜಿಲ್ಲೆ ಗುಮ್ಮಟನಗರಿ ವಿಜಯಪುರ. ಈ ಪುಣ್ಯಭೂಮಿಯಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಮಹಾನವಮಿ ಹಬ್ಬದ ಪ್ರಯುಕ್ತ ಕಲಬುರಗಿಯ ಕಂಪನ್ನು ಕರುನಾಡ ತುಂಬೆಲ್ಲ ಭಕ್ತಿಯ ಸಂಚಲನವನ್ನು ಮೂಡಿಸಿದ ಮಹಾಶಿವಶರಣ ಶರಣಬಸಪ್ಪ ಅಪ್ಪ ಅವರ ಸಂಪೂರ್ಣ ವಾಹಿನಿಯ ಒಂದು ಮಹಾಪುರಾಣ ಕಾರ್ಯಕ್ರಮ ಇಂದಿನಿಂದ ಈ ಅಮೃತಗಳಿಗೆಯಲ್ಲಿ ಆರಂಭ ಆಗ್ತಾ ಇದೆ. ಕಾರ್ಯಕ್ರಮದ ಆರಂಭದಲ್ಲಿ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀ ಸಂಕಷ್ಟನಾಥ ಗಣೇಶಾಯ ನಮಃ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಪ್ರಾರ್ಥನೆಯನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ ಕುಮಾರಿ ಸನ್ನಿಧಿ ಮಾವಿನ್ಮರ. ಜೋರಾದ ಚಪ್ಪಾಳೆಯೊಂದಿಗೆ ಆ ಕುವರಿಯನ್ನ ವೇದಿಕೆಗೆ ಪ್ರಾರ್ಥನೆ ಗೀತೆಗಾಗಿ ನಿವೇದಿಸ್ತಾ ಇದ್ದೇನೆ.
ಹಸಿವಾದಡೆ ಭಿಕ್ಷಾನ್ನಗಳುಂಟು, ತ್ರಿಷೆಯಾದೊಡೆ ಹಳ್ಳ ಕೊಳ್ಳಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ನನಗೆ ನೀನುಂಟು ಚನ್ನಮಲ್ಲಿಕಾರ್ಜುನ ಎಂದು, ಚನ್ನಮಲ್ಲಿಕಾರ್ಜುನ ಆತ್ಮಲಿಂಗದ ಪತಿಯೆಂದು ಅಕ್ಕಮಹಾದೇವಿಯ ವೈರಾಗ್ಯದ ವಿರಾಗಿಣಿಯಾಗಿ ಪುಟ್ಟ ಬಾಲ ಅಕ್ಕಮಹಾದೇವಿ ಪ್ರಾರ್ಥನೆ ಗೀತೆಗೆ ವೇಷಭೂಷಣದಲ್ಲಿ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಕುಮಾರಿ ಸನ್ನಿಧಿ ಮಾವಿನಮರ.
ಮಹಾದೇವಿಯ ಶರಣು ಶರಣಾರ್ಥಿಗಳು. ಬಾಯಾರಿದವನಿಗೆ ಹಾಲಿನ ತೊರೆಯು ಕಂಡಂತೆ, ಕುರುಡನಿಗೆ ಮೈಯೆಲ್ಲ ಕಣ್ಣು ಬಂದಂತೆ, ಪರಿಶುದ್ಧ ಜಲಪಾತದಡಿ ತಲೆ ಒಡ್ಡಿ ನಿಂತಂತೆ ಇಂದು ನನಗೆ ಈ ಮಂಟಪದ ದರ್ಶನ ಭಾಗ್ಯ ಒದಗಿತು. ಬಸವಣ್ಣ ಅಲ್ಲಮ ಪ್ರಭುಗಳೇ, ನಿಮ್ಮ ದರ್ಶನದಿಂದ ನನ್ನ ಜೀವನ ಪಾವನವಾಯಿತು. ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಆ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ. ಪ್ರಭುದೇವರೇ, ಈ ದೇಹವನ್ನು ಕೂದಲಿನಿಂದ ಮರೆ ಮಾಡಿರುವುದು ನನಗಾಗಿ ಅಲ್ಲ, ಇದನ್ನೆಲ್ಲ ನಿಮಗಾಗಿ. ಇದನ್ನೆಲ್ಲ ನೋಡಿ ನಿಮ್ಮ ಮನಸ್ಸು ನೋಯಬಾರದೆಂದು ಕೂದಲಿನಿಂದ ಮರೆ ಮಾಡಿರುವೆ. ತಾನು ಕರಗದವರಲ್ಲಿ ಪುಷ್ಪವನೊಲ್ಲೆಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನೊಲ್ಲಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲಯ್ಯ ನೀನು. ಗುರುವಿನ ಕರುಣದಿಂದ ಲಿಂಗ ಜಂಗಮವ ಕಂಡೆ, ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯ ಕಂಡೆ. ಚನ್ನ ಮಲ್ಲಿಕಾರ್ಜುನಯ್ಯ, ನಾ ಹುಟ್ಟಿದೊಡನೆ ವಿಭೂತಿಯ ಪಟ್ಟವ ಕಟ್ಟಿ ಸದ್ಗುರು ಸ್ವಾಮಿಯ ಲಿಂಗವ ಮಾಡಿದವಳಾಗಿ ಧನ್ಯರಾದೆ.
ಕುಮಾರಿ ಸನ್ನಿಧಿ ಅಕ್ಕಮಹಾದೇವಿ ಪ್ರತಿರೂಪದಲ್ಲಿ ಕಲ್ಯಾಣದ ಒಂದು ರಾಜು ಜಕ್ಕುಂಡಿಯವರು ಹಾಗೂ ಅಧ್ಯಕ್ಷರಾದ ಮಧು ಕಲಾದಿಯವರಿಂದ ಬಾಲ ಅಕ್ಕಮಹಾದೇವಿ ಕುಮಾರಿ ಸನ್ನಿಧಿಗೆ ಆಶೀರ್ವಾದ ರೂಪವಾಗಿ ಒಂದು ನೆನಪಿನ ಕಾಣಿಕೆ ಮತ್ತು ಪುಷ್ಪಗುಚ್ಛ ಸಮರ್ಪಣೆ. ಈ ಬಾಳಿ ಬೆಳಗಲಿ ಎಂದು ಶ್ರೀಗಳ ಒಂದು ಅಮೃತಹಸ್ತದಿಂದ ಶುಭ ಹಾರೈಕೆಯನ್ನು ಸಲ್ಲಿಸ್ತಾ, ಬಂಧುಗಳೇ, ಕಾರ್ಯಕ್ರಮದ ಉದ್ಘಾಟನೆಯನ್ನ ಶರಣರ ಜೀವನದ ದಾರಿ ದೀಪ, ಬದುಕಿನ ಸ್ಫೂರ್ತಿ ದೀಪ, ಮಹಾಶರಣ ಶರಣಬಸಪ್ಪ ಅಪ್ಪ ಅವರ ಜ್ಞಾನ ದೀಪದ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಉದ್ಘಾಟಕರಾಗಿ ಆಗಮಿಸಿದ ಶ್ರೀಮತಿ ರಶ್ಮಿ ಬಸವರಾಜ್ ಕೋರಿ, ಸದಸ್ಯರು, ಮಹಾನಗರ ಪಾಲಿಕೆ ವಿಜಯಪುರ ಹಾಗೂ ಶ್ರೀಗಳ ಅಮೃತಹಸ್ತದಿಂದ ವೇದಿಕೆ ಮೇಲೆ ಆಸೀನರಾದ ಅತಿಥಿ ಮಹೋದಯದಿಂದ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಪ್ರಪ್ರಥಮದಲ್ಲಿ ಶ್ರೀಮದ್ವಿಮಲ ವೀರಶೈವ ಮತಸ್ಥಾಪನಾಚಾರ್ಯ ಆದಿ ಜಗದ್ಗುರು ರೇಣುಕಾದಿ ಪಂಚಪೀಠಾಧೀಶ್ವರರ ಪಾದಾರವಿಂದಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಹನ್ನೆರಡನೇ ಶತಮಾನದ ಕಾರಣಿಕ ಪುರುಷ ಅಣ್ಣ ಬಸವಣ್ಣನವರನ್ನು ಅವರ ಸಮಕಾಲೀನ ಎಲ್ಲ ಶಿವಶರಣ ಶರಣೀಯರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಕ್ಷೇತ್ರದ ಈ ಕಾರ್ಯಕ್ರಮದ ಅಧಿದೇವತೆ ಅಂಬಾಭವಾನಿಯ ಪವಿತ್ರವಾಗಿರ್ತಕ್ಕಂಥ ಶಕ್ತಿಗೂ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಜಗದ ತುಂಬೆಲ್ಲವೂ ಕೂಡ ನಡೆದಾಡುವ ಭಗವಂತರಂದೇ ಖ್ಯಾತರಾಗಿ ನಮ್ಮ ನಿಮ್ಮೆಲ್ಲರ ಮನದಲ್ಲಿ ಗಟ್ಟಿಯಾಗಿ ನೆಲೆಯೂರಿರುವ ಜ್ಞಾನಯೋಗಿ ಮಹಾನ್ ಸಂತ ಮಹಾನ್ ತತ್ವಜ್ಞಾನಿ ಪೂಜ್ಯ ಲಿಂಗೈಕ್ಯ ಸಿದ್ದೇಶ್ವರಪ್ಪಂಗಳನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಮೌನೇಶ್ವರರಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ಪುರಾಣದ ಕಥಾನಾಯಕ ಕಲಿಯುಗದ ಕಾಮಧೇನು ಬರಗಾಲದ ಬಂಟನೆಂದೇ ಖ್ಯಾತರಾಗಿರುವ ಲೀಲಾಮೂರ್ತಿ ಮಹಾದಾಸೋಹಿ ಕಲಬುರಗಿಯ ಅಪ್ಪ ಶರಣಬಸಪ್ಪನವರ ಪುಣ್ಯ ಪುರಾಣಕ್ಕೂ ಕೂಡ ಭಕ್ತಿಯಿಂದ ನತಮಸ್ತಕನಾಗುತ್ತಾ, ಕಾಳಿಕಾನಗರದ ಅಂಬಾಭವಾನಿ ದೇವಸ್ಥಾನದಲ್ಲಿ ಪ್ರಾರಂಭಗೊಳ್ತಾ ಇರ್ತಕ್ಕಂಥ ಪುಣ್ಯ ಪುರಾಣದ ಪ್ರಾರಂಭೋತ್ಸವದ ಸುಂದರ ಸಭೆಯಲ್ಲಿ ಇದುವರೆಗೆ ತಮ್ಮೆಲ್ಲರಿಗೂ ಕೂಡ ಉದ್ಘಾಟನಾ ಭಾಷಣವನ್ನು ನೀಡಿರ್ತಕ್ಕಂಥ ಆತ್ಮೀಯರಾದ ಖ್ಯಾತ ಪುರಾಣ ಪ್ರವಚನಕಾರಾಗಿರ್ತಕ್ಕಂಥ ಪ್ರಕಾಶ್ ಮಹಾರಾಜರಲ್ಲಿ ಶರಣೆಂದು, ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಆತ್ಮೀಯ ಸಹೋದರಿ ಕೋರಿಯವರನ್ನು ಮೊದಲುಗೊಂಡು, ಇನ್ನೋರ್ವ ಸಹೋದರಿ ಜಿಗಳ್ಜಿಯವರನ್ನು ಮೊದಲುಗೊಂಡು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರೇ, ತಾಯಂದಿರರೇ, ಮಳೆ ಬಂದರೂ ಪರವಾಗಿಲ್ಲ, ಕಾರ್ಯಕ್ರಮದೊಳಗೆ ಭಾಗಿಯಾಗಲೇಬೇಕು ಅಂತ ತಿಳ್ಕೊಂಡು ಬಹಳ ಗಟ್ಟಿಯಾಗಿ ಕುರ್ಚಿ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಶರಣ ಬಳಗವೇ, ನಿಂತಿರುವ ನಮ್ಮೆಲ್ಲ ತಾಯಂದಿರರೇ, ಸಂಗೀತ ಕಲಾ ಬಳಗವೇ, ಬಹಳ ಸುಂದರವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಸರ್ ಹೆಸರು ಗೊತ್ತಿಲ್ಲ, ಅದ್ಭುತ ಕಾರ್ಯಕ್ರಮ ನಿರೂಪಣೆಯನ್ನು ಮಾಡಿದ್ರಿ G N Dadi G N Dadi ಅವರನ್ನು ಮೊದಲುಗೊಂಡು ನಮ್ಮ ಕಾರ್ಯಕ್ರಮಕ್ಕೆ ಇವತ್ತ ಸಾಕ್ಷಾತ್ ಅಕ್ಕಮಾದೇವಿನೇ ಬಂದಾಳೆ, ಕುಮಾರಿ ಸನ್ನಿಧಿಯನ್ನು ಬಂದಾಳ. ಸಾಕ್ಷಾತ್ ಅಕ್ಕಮಾದೇವಿಯಾಗಿ ತಂದ ನಮ್ಮ ಮಗಲ ಕೂಡಿಸೋದ್ರಲ್ಲಿ ಇಲ್ಲಿ ವೇದಿಕೆ ಮೇಲೆ ಬಳತೈತ್ರಿ, ಅಕ್ಕಿ ಹಿಡ್ಕೊಂಡು ಕೂತು ಭಾಳ ತ್ರಾಸ ಆಗ್ಲಕತ್ತದ ನಮಗೆ. ಹಾ, ನಿಮಗೆ ಹೆಂಗಾಗ್ಯದ ಪರಿಸ್ಥಿತಿ ಅಂದ್ರೆ ಹೋಗುವಂಗೂ ಇಲ್ಲ, ಕುಂದ್ರುವಂಗೂ ಇಲ್ಲ. ಹಾ, ಹೋದ್ರ ಮೈ ತೊಯ್ತದ, ಕೂತ್ರ ರಾಡಿ ಆಗ್ಯದ. ನಮ್ಮ ಮಧುವಾಣಿ ಇಟ್ಟೆಲ್ಲ ಖರ್ಚು ಮಾಡ್ಯಾರ ಕಮಿಟಿಯವ್ರು ಎಲ್ಲರೂ ಕೂಡ ಒಂದು ವಡ್ಡಿ ಹಾಕಿಲ್ಲ ಅಲ್ಲಿ. ಅಲ್ಲೊಂದು ವಡ್ಡಿ ಹಾಕಿದ್ರಂದ್ರೆ ಒಳಗೆ ನೀರು ಬರ್ತಿರ್ಲಿಲ್ಲ. ಇಂತಹ ಒಂದು ಏನೇ ಪ್ರಯತ್ನ ಕಾರ್ಯಕ್ರಮ ಇರಲಿ, ಏನೇ ಅಡೆತಡೆ ಬರಲಿ, ಕಾರ್ಯಕ್ರಮ ಯಶಸ್ವಿಗೆ ನಾವೆಲ್ಲರೂ ಕಾರಣೀಭೂತರಾಗಬೇಕು ಅನ್ನುವಂಥ ಸದಿಚ್ಛೆಯಿಂದ ಸೇರಿರುವ ಸಕಲ ಶರಣ ಬಂಧುಗಳೇ, ತಾಯಿಂದಿರರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಪರಶಿವನ ಚಿಜ್ಯೋತಿಗೆ ಅನಂತ ಶರಣು ಸಮರ್ಪಣೆಗಳು. ಪರಿಸ್ಥಿತಿ ಪ್ರಕಾಶ್ ಅವ್ರದ್ದು, ನಮ್ಮದು, ಇಲ್ಲಿ ಹಿಂದೆ ಕೂತು ಮೇಡಮ್ಗಳದು, ಸರ್ಗಳದು ಹೆಂಗಾಗ್ಯದಂದ್ರೆ ಬಹುತೇಕ ನಿಮ್ಮ ಮ್ಯಾಲರೆ ನೀರು ಬೀಳಲಾಗ್ಯಾವ.
ನಿಮಗೆ ತೆಳಗ್ ಹರಿಯಾಕತ್ತಾವ, ನಮಗೆ ಮ್ಯಾಲ ಹರಿಯಾಕತ್ತಾವ. ಆದ್ರೂ ಅನಿವಾರ್ಯ ವೇದಿಕೆ ಬಿಟ್ಟು ಹೇಳುವಂಗಿಲ್ಲ. ಹಾ, ಇವತ್ತ ಕಲಬುರಗಿಯ ಶರಣ ಬಸವನಿಗೆ ಬರಗಾಲದ ಬಂಟ ಅನ್ನುವಂಥ ಹೆಸರು ಕೊಟ್ಟಿದ್ದು ಅದು ಸುಳ್ಳಲ್ಲ, ನಿಜಕ್ಕೂ ಕೂಡ ಅಕ್ಷರಶಃ ಸತ್ಯ ಅಂತ ತಿಳ್ಕೊಂಡು ಈ ಪುರಾಣ ಪ್ರಾರಂಭೋತ್ಸವದಾಗ ನಾವು ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಬರಗಾಲದ ಬಂಟ ಅಂದ್ರು ಶರಣ ಬಸವನಿಗೆ ಅಂತ ತಿಳ್ಕೊಂಡು ಕೇಳಿದ್ರೆ ನಿಮಗೆ ಎಷ್ಟು ಜನ ಗೊತ್ತದೋ ಇಲ್ಲೋ ಗೊತ್ತಿಲ್ಲ, ಬಹಳಷ್ಟು ಊರೊಳಗೆ ಪುರಾಣ ಹೇಳೋರು ವರ್ಷ ವರ್ಷ ಬ್ಯಾರೆ ಬರ್ತಾರೆ, ಪುರಾಣ ಮಾತ್ರ ಖಾಯಂ ಕಲಬುರಗಿ ಶರಣ ಬಸಪ್ಪನ ಪುರಾಣ ನಡೀತದಲ್ಲಿ. ಖಾಯಂ ಶರಣ ಬಸಪ್ಪನ ಪುರಾಣ ಯಾಕಂತ ತಿಳ್ಕೊಂಡು ಕೇಳಿದ್ರೆ ಶರಣ ಬಸಪ್ಪನವ್ರ ಪುರಾಣ ಕಾಮಧೇನು ಅಂತಾರ, ಕಲ್ಪ ವೃಕ್ಷ ಅಂತಾರೆ. ಶರಣ ಬಸಪ್ಪ ಬೇಡಿದವರಿಗೆ ಬೇಡಿದನ್ನ ಕೊಡ್ತಕ್ಕಂಥ ಕಾಮಧೇನು ಕಲ್ಪ ವೃಕ್ಷ ಅದಾನೆ, ರೈತರ ಬಂಧು ಅದಾನೆ, ಬರಗಾಲದ ಬಂಟ ಅಂತ ತಿಳ್ಕೊಂಡು ಎಲ್ಲಿ ಶರಣ ಬಸಪ್ಪನ ಪುರಾಣ ನಡೆದದ ಅಲ್ಲಿ ಮಳೆ ಬೆಳೆಗೆ ಎಂದೂ ಕೂಡ ಕೊರತೆನೇ ಆಗಿಲ್ಲ. ಅಂತ ಒಂದು ಅದ್ಭುತವಾದ ಶಕ್ತಿ ಆ ಮಹಾತ್ಮನಲ್ಲಿ ಅದ, ಆ ಶರಣನಲ್ಲಿ ಅದ. ಇಲ್ಲಿ ನಾವು ನೀವು ನೋಡಾಕತ್ತೀವಿ, ಹಿಂದೂ ಒಮ್ಮೆ ಶರಣ ಬಸಪ್ಪನ ಪುರಾಣ ಮಾಡಿದಾಗ ಹಿಂಗ ವಡ್ಡಿ ಹಾರಿ ಬಂದಿದ್ದು ನೀರ. ಇದ ಇದ ವೇದಿಕೆ ಒಳಗ ನೆನಪದಲ್ರಿ ಮೇಡಮ್. ಆ ಅಲ್ಲಿ ಏನು ಮಾಡಿದೀವಿ, ಮರುದಿನ ವಡ್ಡಿ ಹಾಕಿದೀವಿ, ಹಾಕಿದ್ದು ವಡ್ಡಿನೂ ಹೊಡಿತದ, ಅಷ್ಟು ಮಳೆಯಾಗಿತ್ತು. ಏನೋ ಕೆಲವೊಂದು ವರ್ಷ ಅನಿವಾರ್ಯ ಕರೋನಾದಾಗ ಎಲ್ಲರೂ ಬಾಯಿಗೆ ಬೀಗ ಹಾಕೊಂಡು ಕೂತಿದ್ವಿ. ಎರಡು ವರ್ಷನೋ ಮೂರು ವರ್ಷ ಇಲ್ಲಿ ವೇದಿಕೆ ನಡೆದಿಲ್ಲ. ಈ ವರ್ಷ ಮತ್ತೆ ಆ, ಮಧು ಕಲಾದಿಗಿಯವರು ಅವರೆಲ್ಲರೂ ಬಳಗ ಕೂಡ್ಕೊಂಡು ಕಾರ್ಯಕ್ರಮ ನಡೆಸೋಣ ಅನ್ನೋ ಉತ್ಸಾಹದಿಂದ ಕಾರ್ಯಕ್ರಮ ಮಾಡಿದ್ದಾರೆ. ಆರಂಭದಲ್ಲಿ ಭಗವಂತ ಒಳ್ಳೆಯ ಸೂಚನೆಯನ್ನು ಕೊಟ್ಟಿದ್ದಾನೆ. ಪ್ರಾರಂಭೋತ್ಸವದಾಗ ಮಳೆ ಆಯಿತು ಬಂದ್ರೆ ಉದ್ದೇಶ ಏನು, ಅದರ ಅರ್ಥ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ತಿಳ್ಕೊಂಡ್ಬಿಡ್ಬೇಕು ನಾವೆಲ್ಲರೂ ಕೂಡ. ಯಾಕಂದ್ರೆ ಶರಣ ಬಸಪ್ಪನ ಪುರಾಣ, ಶರಣ ಬಸಪ್ಪನವ್ರ ಹೆಸರಿನ ಮೇಲೆ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಅದು ಹಂಗಾಯ್ತು ಹಿಂಗಾಯ್ತು, ಇಲ್ಲಿ ಏನಾಯ್ತು, ಅದ್ಭುತ ಆಯ್ತು ಅದ್ಭುತ ಆಯ್ತು ಅನ್ನುವಂಥ ಒಂದು ಕಾರ್ಯಕ್ರಮ ಇದು ನಡೀತಾ ಇರ್ತದೆ. ಯಾಕಂದ್ರೆ ಶರಣ ಬಸಪ್ಪನವರಿಗೆ ನಮಗೊಬ್ಬ ಅನನ್ಯವಾಗಿರ್ತಕ್ಕಂಥ ಬಾಂಧವ್ಯ ಇದ್ದಂಗೆ. ಮೊನ್ನತೇನೆ ಶ್ರಾವಣದೊಳಗೆ ಹೆಗಡೆಯಾಳ ಗ್ರಾಮದೊಳಗೆ ಶರಣ ಬಸಪ್ಪನ ಪುರಾಣ ಹೇಳಿ ಬಂದೀವಿ, ಮತ್ತೆ ಈಗ ಶರಣ ಬಸಪ್ಪನ ಪುರಾಣ ಹೇಳಕತ್ತೀವಿ. ಈ ಮುಂಚೆ ಮತ್ತ ದೀಪಾವಳಿ ನಂತರ ಇಂಡಿ ಒಳಗೆ ಶಾಂತೇಶ್ವರ ದೇವಸ್ಥಾನ ಮತ್ತೆ ಶರಣ ಬಸಪ್ಪನ ಪುರಾಣ ಅದ. ವರ್ಷಕ್ಕೆ ಸುಮಾರು ಮೂರು ನಾಲ್ಕು ಶರಣ ಬಸಪ್ಪನ ಪುರಾಣಗಳೇ ಆಗ್ತಾ ಇರ್ತವೆ. ಯಾಕೆ ಶರಣ ಬಸಪ್ಪನ ಪುರಾಣ ಅಷ್ಟು ಪ್ರಾಮುಖ್ಯತೆ ಪಡೆದದಂತ ತಿಳ್ಕೊಂಡು ಕೇಳಿದ್ರೆ, ಆತ ನೊಂದವರ ಬಾಳಿನ ಬಂಧು ಅದಾನಂತ ತಿಳ್ಕೊಂಡು, ನೊಂದವರ ಬಾಳಿನ ಬಂಧುವಾಗಿರ್ತಕ್ಕಂಥ ಶರಣರ ಪುಣ್ಯ ಪುರಾಣ ಇವತ್ತು ಪ್ರಾರಂಭ ಆಗತ್ತದೆ. ಮಳೆ ಬಂದರೂ ಪರವಾಗಿಲ್ಲ, ಪುರಾಣ ಅಂತೂ ಪ್ರಾರಂಭ ಆಯ್ತು. ಇರೋದು ಹನ್ನೊಂದು ದಿನ ಬಂಧುಗಳೇ, ಪುರಾಣ ನಡೆಯೋದು ಎಷ್ಟಂದ್ರೆ ಹನ್ನೊಂದು ದಿನ. ಹನ್ನೊಂದು ದಿನದಾಗ ಒಂದ್ ದಿನ ಹೋಯ್ತು ಇವತ್ತು, ಉಳಿತೆಷ್ಟು ಹತ್ತು ದಿನ. ಹತ್ತು ದಿನದೊಳಗೆ ಒಂದ್ ದಿನ ಮೈನಸ್, ಯಾಕಂದ್ರೆ ಮಂಗಲ ಮಹೋತ್ಸವ. ಅವತ್ತು ಹಿಂಗ ನೂರಾರು ಜನ ಆ ಅತಿಥಿ ಮಹೋದರನ ಕರೆಸೋದು, ಅವ್ರ ಸಮ್ಮುಖದೊಳಗೆ ಪುರಾಣ ಮಂಗಲ ಮಾಡೋದು. ನಡವರು ಕುಳಿತೆಟ್ಟು ಅಂದ್ರೆ ಒಂಬತ್ತು ದಿನ.
ಒಂದು ತಿಂಗಳ ನಲವತ್ತೈದು ದಿವಸ ಹೇಳಿದ್ರು ಶರಣ ಬಸಪ್ಪನ ಪುರಾಣ ಮುಗುದಿಲ್ಲ. ಈ ಒಂಬತ್ತು ದಿನದೊಳಗೆ ನಾ ಶರಣ ಬಸಪ್ಪನ ಪುರಾಣ ನಿಮಗೆ ಹೆಂಗೆ ಮುಗಿಸಬೇಕು ಅನ್ನೋದೊಂದು ಚಿಂತೆ ನನಗೆ. ಅದ್ರಾಗ ಮತ್ತೆ ಲಗ್ನನೂ ಮಾಡಬೇಕು, ತೊಟ್ಲನೂ ಮಾಡಬೇಕು, ಕುಬಸನೂ ಮಾಡಬೇಕು. ಒಂಬತ್ತು ದಿನದೊಳಗೆ ಹೆಂಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಡೋನೋ ಹೆಂಗೆ ಹೋತ್ ನಾ ವಿಚಾರ ಮಾಡಕತ್ತೀನಿ. ಹಿಂಗ ಮಳಿ ಹತ್ತು ಗೊತ್ತಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನು ಮಾಡ್ಬೋದು. ಹೆಂಗೆ ನಿಂತೀರಿ ಈಗ? ಅದ ಇಲ್ಲಿ ಬರೀ ನೀರು ಹರಿದಿದ್ದು ಮಳಿ ನಿಂತಿತ್ತಂದ್ರೆ ಒಬ್ರು ನಿಂತಿರ್ತಿಲ್ಲ, ದುಡ್ಡು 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 ಹೋಗಿಬಿಡ್ತಿದ್ರಿ. ಆ ಹೊರಗೆ ಹೋಗುವಂಗಿಲ್ಲ, ತೆಳಗ್ ಕುಂದ್ರುವಂಗೂ ಇಲ್ಲ. ಒಟ್ಟಾರೆ ಸುಮಾರು ಎರಡು ಮೂರು ವರ್ಷಗಳ ಕಾಲ ಇಲ್ಲಿ ನಿಮ್ಮ ಜೊತೆ ಪುರಾಣ ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ದದೆ. ನೀವೆಲ್ಲರೂ ಹೆಂಗದಿರಿ ಅಂತ ತಿಳ್ಕೊಂಡು ಕೇಳಿದ್ರೆ ಅದ್ಭುತವಾದ ಭಕ್ತಿಯನ್ನು ಮಾಡಂಥವ್ರು ಅದಿರಿ. ಬರೀ ಹೆಣ್ಮಕ್ಳು ಗಣಮಕ್ಳು ಅಂತ ನಾವು ವಿಂಗಡಿಸಿ ಹೇಳೋದಿಲ್ಲ, ಎಲ್ಲ ತಾಯಂದಿರು ಕೂಡ ಹಾಗೆ ಅದಿರಿ, ಎಲ್ಲ ಚ ಶರಣ ಬಳಗನೂ ಕೂಡ ಹಾಗೆ ಅದಿರಿ. ಇದು ಹೆಂಗ ನಿಮ್ಮ ಭಕ್ತಿ ಅಂತ ತಿಳ್ಕೊಂಡು ಕೇಳಿದ್ರೆ ಭೀಮನ ಭಕ್ತಿ ಅಂತ ಕರೀತಾರೆ ಇದಕ್ಕೆ, ಭೀಮನ ಭಕ್ತಿ ಅಂತ. ಭೀಮನ ಭಕ್ತಿಯನ್ನು ಮಾಡ್ತಕ್ಕಂಥ ಭಕ್ತರಿದ್ದಲ್ಲಿ ನಾವು ರಾತ್ರಿನೂ ಹೇಳಕ್ಕೆ ತಯಾರ, ಹಗಲತ್ತು ಹೇಳಕ್ಕೆ ತಯಾರ. ಕಾರ್ಯಕ್ರಮ ಒಟ್ಟು ಯಶಸ್ವಿ ಆಗಬೇಕು. ಎಲ್ಲರ ಉದ್ದೇಶ ಏನು? ಈ ಪುರಾಣ ಪ್ರವಚನಗಳನ್ನು ಮಾಡುವ ಉದ್ದೇಶ ಏನು? ಯಾಕೆ ಮಾಡಬೇಕು ಪುರಾಣ ಪ್ರವಚನ? ಸುಮ್ಮನೆ ಹತ್ತು ಹನ್ನೊಂದು ದಿನಗಟ್ಟಲೆ ಲಕ್ಷಾಂತರ ಖರ್ಚು ಮಾಡಿ ಕಲಾವಿದರನ್ನ ಕರೆಸಿ, ನಮ್ಮಂಥವ್ರನ್ನ, ಪ್ರಕಾಶ್ ಮಹಾರಾಜ್ರಂಥವ್ರನ್ನ ಇವರೆಲ್ಲ ಕರೆಸಿ ಯಾಕೆ ಮಾಡೋದು ಕಾರ್ಯಕ್ರಮ ತಿಳ್ಕೊಂಡು ಕೇಳಿದ್ರೆ, ಈ ಪುರಾಣ ವೇದಿಕೆ ಒಂದು ಪಾಠ ಕಲಿಸ್ತದ ಬಂಧುಗಳೇ ನಮ್ಗೆ. ಆ ಪಾಠ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ನಾವೆಲ್ಲರೂ ಒಂದು ಅನ್ನುವಂಥ ಪಾಠ ಕಲಿಸ್ತದೆ. ಇದು ಏನ್ ತೋರಿಸ್ತದೆ? ನಾವೆಲ್ಲರೂ ಒಂದು ಅನ್ನುವಂಥ ಪಾಠವನ್ನ ನಮ್ಮೆಲ್ಲರಿಗೂ ಕಲಿಸಿಕೊಡ್ತಾ ಇರ್ತದೆ. ಇಲ್ಲಿ ಜಾತಿ ಮತ ಪಂಥ ಎಲ್ಲವನ್ನ ಮೀರಿ ನೀತಿಯ ನೀತಿಯ ಜಾತಿನೇ ಒಂದು ಬೇರೆ ಆಗಿಬಿಡ್ತದೆ. ಇಲ್ಲಿ ಪುರಾಣದ ವೇದಿಕೆ ಏನಂತ ತಿಳ್ಕೊಂಡು ಕೇಳಿದ್ರೆ ಇಲ್ಲಿ ಆ ಜಾತಿ ಈ ಜಾತಿ, ಮೇಲು ಕೀಳು, ಬಡವ ಬಲ್ಲಿದ ಶ್ರೀಮಂತ ಯಾವ ವ್ಯತ್ಯಾಸನೂ ಕೂಡ ಇರೋದಿಲ್ಲ. ಯಾಕಂದ್ರೆ ಎಲ್ಲರೂ ಸಮಾನ ವೇದಿಕೆ ಮೇಲೆ ಕುಂತಿರ್ತೀವಿ. ಕುರ್ಚಿ ಹಾಕಿದ್ರೆ ಕುರ್ಚಿ ಮೇಲೆ, ಕೆಳಗಡೆ ಇದ್ರೆ ಕೆಳಗಡೆ, ಒಂದೇ ವೇದಿಕೆ ಮೇಲೆ ಕೂತಿರ್ತೀವಿ. ಸ್ವಲ್ಪ ಹೊತ್ತು ಒಂದು ಒಂದೂವರೆ ತಾಸೇನು ಕೂಡ್ತೀವಲ್ಲ, ಆ ಕುಂತ ಸಮಯದೊಳಗಡೆ ಎಲ್ಲರ ಮನಗಳು ಒಂದಾಗಿ ಬಿಟ್ಟಿರ್ತವೆ, ತಲ್ಲೀನರಾಗಿರ್ತವ. ಎಲ್ಲಿ ಅಂದ್ರೆ ಆ ಶ್ರವಣ ಭಕ್ತಿ ಒಳಗೆ ತಲ್ಲೀನರಾಗಿ ಬಿಟ್ಟಿರ್ತಾ ಇರ್ತವೆ. ಪ್ರಕಾಶ್ ಮಹಾರಾಜರು ಹೇಳಿದ್ರು ಯಾವುದು ಬರುವುದಿಲ್ಲ ಅಂತ ತಿಳ್ಕೊಂಡು, ಯಾವುದೂ ಬರೋದಿಲ್ಲ ಎಲ್ಲರಿಗೂ ಗೊತ್ತದೆ, ಆದರೂ ಮಾಡೋದು ಯಾರೂ ಬಿಟ್ಟಿಲ್ಲ. ಯಾವುದೂ ಬರುವುದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತದ, ಯಾವುದು ತಗೊಂಡು ಹೋಗುದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತದೆ. ಆದ್ರೆ ನಮಗೇನು ಸಾವೇ ಇಲ್ಲ ಅನ್ನುವಂಗ ಶ್ರಮ ಪಡ್ತೀವಿ. ಜಗತ್ತಿನ ಒಂದು ಅತ್ಯದ್ಭುತ ಆಶ್ಚರ್ಯ ಇದು. ಧರ್ಮರಾಜನಿಗೆ ಯಕ್ಷ ಪ್ರಶ್ನೆ ಕೇಳಿದಾಗ ಅದ ಹೇಳ್ದತ್ತೆ ಧರ್ಮರಾಜ, ಯಮಧರ್ಮ ಯಕ್ಷ ಯಕ್ಷದೇವ ಕೇಳ್ತಾನ ಧರ್ಮನಿಗೆ, ಧರ್ಮರಾಜ ಜಗತ್ತಿನಲ್ಲಿ ಅತ್ಯಂತ ಆಶ್ಚರ್ಯಕಾರಿ ಸಂಗತಿ ಯಾವುದು? ಅವನು ಉತ್ತರ ಹೇಳ್ತಾನೆ, ಮಹಾಪ್ರಭು ದಿನಾಲು ಸಾಯುವ ನೂರಾರು ಜನರನ್ನ ನೋಡಿದ್ರೂ ಕೂಡ, ದಿನಾಲು ಸಾಯುವ ನೂರಾರು ಜನರನ್ನ ನೋಡಿದರೂ ಕೂಡ ನನಗೆ ಸಾವೇ ಬರುವುದಿಲ್ಲ ಅನ್ನೋ ರೀತಿ ಒಳಗೆ ಶ್ರಮ ಪಡ್ತದಲ್ಲ ಮನುಷ್ಯ, ಅದ ಜಗತ್ತಿನೊಳಗೆ ಆಶ್ಚರ್ಯಕರವಾದ ಸಂಗತಿ ಅಂತ ತಿಳ್ಕೊಂಡು ಹೇಳ್ತಾರೆ. ಹೌದು, ನಿಜ ಅದ. ಅದು ಸಾವು ಎಲ್ಲರಿಗೂ ಬರ್ತಾನೆ ಇರ್ತದೆ. ಹುಟ್ಟು ಸಾವು, ಹುಟ್ಟು ಆಕಸ್ಮಿಕ ಆಗ್ತದೆ, ಸಾವು ನಿಶ್ಚಿತವಾಗಿ ಆಗ್ತದೆ. ಅದು ಯಾವುದಕ್ಕೂ ಕೂಡ ಬೆಲೆ ಇಲ್ಲ. ಬೆಲೆ ಇರೋದು ಯಾವುದಂತ ತಿಳ್ಕೊಂಡು ಕೇಳಿದ್ರೆ ಹುಟ್ಟು ಸಾವಿನ ಮಧ್ಯೆ ಬದುಕನ್ನು ಮಾಡ್ತಕ್ಕಂಥ ಬದುಕಿಗೆ ಬೆಲೆ ಇರ್ತದೆ. ಆ ಬದುಕು ಹೇಗಾಗ್ಬೇಕಂತ ತಿಳ್ಕೊಂಡು ಕೇಳಿದ್ರೆ ಇನ್ನೊಬ್ಬರಿಗೆ ಮಾದರಿ ಆಗುವ ಹಾಗೆ ಬದುಕಾಗಬೇಕು. ಆ ಮಾದರಿಯನ್ನು ಕಲಿಸಿಕೊಡೋದೇ ಈ ಪುರಾಣ ಪ್ರವಚನಗಳು ಕಲಿಸಿಕೊಡ್ತಾ ಇರ್ತವೆ. ಇವತ್ತೇನು ಬಹಳಷ್ಟು ಸಮಯ ತಗೊಳ್ಳೋದು ಬೇಡ, ಎಲ್ಲನೂ ಕೂಡ ಆ ನಿಮಗೆ ಬಹಳ ತೊಂದರೆ ಆಗಕತ್ತದೆ. ನಿಮ್ಮೆಲ್ಲರನ್ನ ನೋಡಿದ್ರೆ ನಮಗೂ ಮುಗಿಸ್ಬೇಕು ಅನಿಸ್ತದ, ಮಳಿ ಬರಕತ್ತದ, ನೀವು ಹೋಗಾಗ ತೋಯಿಸ್ಕೋತಿರ ಸುಮ್ಮ ಹೇಳಕತ್ತೀನಿ ನಾನು. ಇಲ್ರಿ ನಿತ್ತಾದ ಮಳಿ ಅಂದ್ರೆ ಅಂದ್ರೆ ಮಂಗಲ ಮಾಡಿಬಿಡ್ತೀನಿ. ಯಾಕಂದ್ರೆ ತೊಂದರೆ ಮಾಡ್ಕೊಂಡು ಕೇಳೋದು ಬೇಡ. ಟೈಮ್ ಅದ, ಇನ್ನು ನಾಳೆಗೆ ಒಂದು ತಾಸು ಹೆಚ್ಚಿಗೆ ಹೇಳೋನು. ನಾಳೆಗೆ ಭಗವಂತ ಅವಕಾಶ ಮಾಡಿಕೊಟ್ಟಂದ್ರೆ ಒಂದು ಗಂಟೆ ಹೆಚ್ಚಿಗೆ ಹೇಳೋನಂತೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಪ್ರಕಾಶ್ ಮಹಾರಾಜರು, ಕೈವಲ್ಯ ಕುಟೀರ, ವಿಜಯಪುರ, ಒಂದೆರಡು ಆಶೀರ್ವಚನ ನುಡಿಗಳು ಹೇಳಬೇಕಂತ ಕೇಳ್ಕೊತಾ ಇದ್ದೇವೆ.
ರಾಜಾದಿರಾಜ ಸದ್ಗುರುನಾಥ ಮಹಾರಾಜ ಕಿ ಜೈ, ಶರಣಬಸಪ್ಪ ಮಹಾರಾಜ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಗುರುಗಳ ಪವಿತ್ರ ಚರಣವನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ನಡೆದಾಡೋ ದೇವರು ಜ್ಞಾನಯೋಗಿ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಪವಿತ್ರ ಚರಣವನ್ನ ಸ್ಮರಿಸಿಕೊಂಡು, ಕ್ಷೇತ್ರದ ದೇವತೆ ಆದಿಶಕ್ತಿ ಅಂಬಾಮಾತೆಯ ಪವಿತ್ರ ಚರಣಕ್ಕೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಜಗದ್ಗುರು ಮೌನೇಶ್ವರರ ಪವಿತ್ರ ಚರಣಕ್ಕೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಥಾನಾಯಕರು ಚರಿತ್ರೆ ನಾಯಕರು ಆದಂಥ ಕಲಬುರಗಿಯ ಶರಣಬಸಪ್ಪನವರ ಪವಿತ್ರ ಚರಣಕ್ಕೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಹಾತ್ಮರ ಚರಿತ್ರೆಯನ್ನ ತಮ್ಮೆಲ್ಲರಿಗೂ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ಸುಂದರವಾಗಿ ತಿಳಿಸಿಕೊಡಲಿರುವ ಕಾರ್ಯಕ್ರಮದ ಕೇಂದ್ರ ಬಿಂದು ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳ ಪವಿತ್ರ ಚರಣಕ್ಕೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಗಣ್ಯಮಾನ್ಯರಿಗೂ, ಮಹಾನಗರ ಪಾಲಿಕೆಯ ಸದಸ್ಯರಿಗೂ, ಇಲ್ಲಿ ನೆರೆದಂಥ ಎಲ್ಲರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮವನ್ನು ಬಹು ಸುಂದರವಾಗಿ ಆಯೋಜನೆ ಮಾಡಿದಂಥ ಸಮಾಜ ಸೇವಕರು ಆತ್ಮೀಯರಾದಂಥ ಮಧು ಅಣ್ಣ ಕಲಾದಿಗೆಯವರ ಚರಣಕ್ಕೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಳೆಯೊಳಗೆ ಕೇಳ್ಸಕತ್ತಾರ ಧ್ವನಿ ಕೇಳ್ಸಕತ್ತದ?
ಮಹಾತ್ಮ ಕಲಬುರಗಿಯ ಶರಣಬಸವೇಶ್ವರ ಚರಿತ್ರೆ ಬಹಳ ಅದ್ಭುತವಾದಂತಹದ್ದು. ಸುಮಾರು ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಜೇವರ್ಗಿ ತಾಲೂಕಿನ ಅರಳುಗುಂಡಿಯಲ್ಲಿ ಜನ್ಮವನ್ನು ತಾಳಿ ಕಲಬುರಗಿಯಲ್ಲಿ ನೆಲೆಸಿ ಅನೇಕ ಪವಾಡಗಳನ್ನು ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ತ್ರಿವಿಧ ದಾಸೋಹವನ್ನು ನಡೆಸಿದಂಥ ಕಲಬುರಗಿ ಶರಣಬಸವೇಶ್ವರರ ಚರಿತ್ರೆ ಬಹಳ ಅದ್ಭುತವಾದಂಥದ್ದು. ಅದನ್ನು ತಾವೆಲ್ಲ ಸರಿಯಾಗಿ ಸಮಯಕ್ಕೆ ಬಂದು ಒಂದು ಹತ್ತು ಹನ್ನೆರಡು ದಿವಸ ಕೇಳ್ರಿ. ಶ್ರಾವಣದಾಗ ತಾವೆಲ್ಲ ಬಹಳ ಅದ್ಭುತವಾಗಿ ಬಂದು ಪುರಾಣವನ್ನು ಕೇಳಿದಿರಿ. ನಾನು ಶ್ರಾವಣ ಮಾಸದಾಗ ಹೇಳಿದ್ದೆ, ಮನುಷ್ಯ ಆನಂದದಿಂದ ನೆಮ್ಮದಿಯಿಂದ ಸಂತೋಷದಿಂದ ಇರಬೇಕಂತ ಕೇಳಿದ್ರೆ ಈ ಪುರಾಣ ಪ್ರವಚನಗಳು, ಆಧ್ಯಾತ್ಮದ ಸಾಧನೆ, ಸತ್ಸಂಗ ಇವು ಬಹಳ ಮುಖ್ಯ ಮನುಷ್ಯನಿಗೆ. ನಾವು ಎಷ್ಟು ಹಣ ಗಳಿಸಿದ್ರು, ಎಷ್ಟು ಅಧಿಕಾರ ಗಳಿಸಿದ್ರು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಟಿದ್ರು ಆನಂದ ಸುಖ ಸಂತೋಷ ಇಲ್ಲ. ಮನುಷ್ಯನ ಆನಂದ ಇರ್ತಕ್ಕಂಥದ್ದು ಪಾರಮಾರ್ಥದಲ್ಲಿ, ಸತ್ಸಂಗದಲ್ಲಿ. ಆ ಸತ್ಸಂಗವನ್ನು ಮನುಷ್ಯ ನಿರಂತರವಾಗಿ ಮಾಡ್ತಾ ಇರಬೇಕು. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಪ್ರತಿನಿತ್ಯ ಕನಿಷ್ಠ ಪಕ್ಷ ಎರಡು ತಾಸಾದರೂ ಆಧ್ಯಾತ್ಮವನ್ನು ಮಾಡಬೇಕು ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದು ನಮ್ಗೆ ಆಗೋದಿಲ್ರಿ, ನಮಗೆ ಬಹಳ ಬೀಜಿ ಅದೇವಿ, ನಮಗೆ ಹೊಟ್ಟೆ ಸೌಡಿಲ್ಲ ಅಂತಾರೆ. ಇನ್ನ ಮುಂದೋಗಿ ನಮಗೆ ಸಾಯ್ಲಕ್ಕೆ ಕೂಡ ಸೌಡಿಲ್ಲ ಅಂತಾರ್ರಿ. ಹಾ, ನೀವು ಸಾಯ್ಲಕ್ಕೆ ಸಡವಿದ್ರು ಬಿಟ್ಟರು ಅದು ಬಿಡಂಗಿಲ್ಲ ನಮಗ, ಬಂದು ಒಯ್ದೆ. ಆದ್ರೆ ಶಾಸ್ತ್ರದಾಗ ಹೇಳ್ಯಾರ, ಹೊಟ್ಟೆ ನಿಮಗೆ ದಿವ್ಸಕ್ಕೆ ಆಗಂಗಿಲ್ಲಲ್ಲ, ಶ್ರಾವಣದಾಗರೆ ಒಂದು ತಿಂಗಳು ಮಾಡ್ರಿ ಅಂತ ಹೇಳ್ತಾರೆ ಅವರು. ಶ್ರಾವಣದಾಗ ಒಂದು ತಿಂಗಳು ಮಾಡ್ರಿ, ಪುರಾಣ ಪ್ರವಚನವನ್ನು ಕೇಳ್ರಿ. ಶ್ರಾವಣ ಮಾಸ ಅಂದ್ರೆ ಶ್ರವಣ ಮಾಸ. ಏ ಅದನ್ನೂ ಆಗೋದಿಲ್ರಿ ನಮಗಂದ್ರೆ ಈಗ ಬರ್ತದ ನೋಡ್ರಿ, ಯಾವ್ದು ಬರ್ತದ? ಒಂಬತ್ತು ದಿವಸ ನವರಾತ್ರಿ ಬರ್ತದ. ನವರಾತ್ರಿ ಒಳಗೆ ಭಕ್ತಿಯಿಂದ ಶ್ರದ್ಧೆಯಿಂದ ದೇವಿಯನ್ನ ಆರಾಧನೆ ಮಾಡಿ ಪುರಾಣ ಪ್ರವಚನವನ್ನ ಕೇಳಬೇಕ್ರಿ. ಆದ್ರೆ ನಾವ್ ಏನ್ ಮಾಡಿದೆವು ಅಂದ್ರೆ ನವರಾತ್ರಿಯಾಗ ಬರೀ ಕೌದಿ ತೊಳೆದೇ ಮಾಡಿದೆವು. ಏನ್ ಮಾಡಿದೇವ್ರಿ? ಕೌದಿ ತೊಳೆದಿದ್ದೇ ತೊಳೆದಿದ್ದು. ಕೌದಿ ತೊಳೆದ್ರೆ ಏನು ಕೆಲಸ ಆಗಂಗಿಲ್ಲ. ಮನಸ್ಸು ತೊಳಿಬೇಕು, ಮನಸ್ಸ ಆನಂದದಿಂದ ಇರ್ಬೇಕಂದ್ರೆ ಮನಸ್ಸು ತೊಳಿಬೇಕು. ಮನಸ್ಸು ತೊಳೆದ ಹೆಂಗ? ಪುರಾಣ ಪ್ರವಚನದಲ್ಲಿ ಮಹಾತ್ಮರ ಮಾತುಗಳು, ಶರಣಬಸವೇಶ್ವರ ಮಾತುಗಳು ಏನ್ ಮಾಡ್ತವ? ನಮ್ಮ ಮನಸ್ಸನ್ನು ತೊಳಿತವ, ಹೃದಯವನ್ನು ಹಸನು ಮಾಡ್ತವ. ಎಲ್ಲಿ ಹೃದಯ ಹಸನಾಥದಲ್ಲಿ ಪರಮಾತ್ಮನ ವಾಸಸ್ಥಾನ. ಆ ಥರ ನಮಗೆ ಆಗೋದಿಲ್ರಿ, ನವರಾತ್ರಿಯಾಗೂ ಆಗೋದಿಲ್ಲ, ನವರಾತ್ರಿಯಾಗ ಆಗೋದಿಲ್ಲ, ಒಂಬತ್ತು ದಿವಸ ಆಗೋದಿಲ್ಲ, ಬಹಳ ದಿವಸ ಆತಂದ್ರ ಶಾಸ್ತ್ರದಾಗ ಬರ್ದಾರ್ರಿ. ನವರಾತ್ರಿಯಾಗ ಒಂಬತ್ತು ದಿವಸ ಆಗಂಗಿಲ್ಲ. ಮುಂದೆ ಬರ್ತದ ನೋಡ್ರಿ ಏಕಾದಶಿ, ಯಾವುದು? ಶಿವರಾತ್ರಿ ಬರ್ತದ. ಅವಾಗ ಶಿವರಾತ್ರಿ ಒಂದು ದಿವಸರೇ ನೀವು ಭಗವಂತನ ಸ್ಮರಣೆಯನ್ನ ಮಾಡ್ರಿ. ಏ ಮಾಡ್ತೇವ್ರಿ, ನಾವು ಉಪವಾಸ ಮಾಡ್ತೇವ್ರಿ. ಮುಂಜಾನೆ ಒಂದು ಅರ್ಧ ಕಿಲೋ ಕಿಚಡಿ, ಮಧ್ಯಾಹ್ನ ಒಂದು ಅರ್ಧ ಡಜನ್ ಬಾಳೆಹಣ್ಣ, ಸಂಜೆಗೆ ಒಂದಿಷ್ಟು ಖಜೂರಿ, ರಾತ್ರಿ ಎರಡು ಕಿಲೋ ಖಜೂರಿ. ಇದು ನಮ್ಮ ಉಪವಾಸ. ಉಪವಾಸ ಅಂದ್ರೆ ಇದು ಉಪವಾಸ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಭಗವಂತನ ಸಮೀಪ ಇರೋದಕ್ಕ ಉಪವಾಸ ಅಂತ ಕರೀತಾರೆ. ಭಗವಂತನ ಸಮೀಪ ಹೆಂಗಿರೋದು? ಭಗವಂತನ ಸ್ಮರಣೆ ಮಾಡ್ತಾ ಇರಬೇಕು. ಇದು ನಿಜವಾದ ಉಪವಾಸ ಆಗ್ತದೆ. ಏ ಅದನ್ನು ನಮಗೆ ಆಗೋದಿಲ್ರಿ ಅಂದ್ರೆ, ಯಾಕಂದ್ರೆ ಸೌಡಿಲ್ಲಲ್ಲ ಮಂದಿಗೆ, ದಿನಾನೂ ಮಾಡೋದಾಗೋದಿಲ್ಲ, ಶ್ರಾವಣದಾಗ ಒಂದು ತಿಂಗಳಾಗೋದಿಲ್ಲ, ನವರಾತ್ರಿಯಾಗ ಒಂಬತ್ತು ದಿವಸ ಆಗೋದಿಲ್ಲ, ಶಿವರಾತ್ರಿ ಶಿವ ಶಿವ ಅನ್ನಕ್ಕೆ ಆಗೋದಿಲ್ಲ. ಅಂದ್ರೆ ಶಿವರಾತ್ರಿ ಆದ ಬಳಿಕ ಹದಿನೈದು ದಿವಸಕ್ಕೆ ಒಂದು ಹುಣಿ ಬರ್ತದೆ ನೋಡ್ರಿ.
ಯಾವಾಗ ಬರ್ತದ್ರಿ? ಏನ್ ಮಾಡೋದ್ರಿ? ಆ ಏನ್ ಮಾಡೋದು ಹೇಳ್ರಿ ಜಗ್ಗಿ. ಇವ್ ಯಾವೂ ಮಾಡ್ಲಿಲ್ಲ ಅಂತ ಕೇಳಿದ್ರೆ ಎಣ್ಣೆ ಹಚ್ಚೋದು ಕೆಲಸ ಆಗ್ತದ ನೋಡ್ರಿ. ಒಂದ್ ವೇಳೆ ಪುರಾಣ ಪ್ರವಚನಗಳನ್ನ ಶ್ರವಣದಾಗ ಶ್ರಾವಣದಾಗ ಮಾಡಿದ್ರಿ, ನಿತ್ಯ ಮಾಡಿದ್ರಿ ಸತ್ಸಂಗ, ನವರಾತ್ರಿಯಾಗ ಸತ್ಸಂಗ ಮಾಡಿದ್ರಿ, ಶ್ರಾವಣದಾಗ ನೀ ಶಿವರಾತ್ರಿಗೆ ಶಿವಶಿವ ಅಂದ್ರಿ ಅಂತ ಕೇಳಿದ್ರೆ ಹೋಳಿ ಹುಣ್ಣಿಮೆಯಾಗ ಇನ್ನೊಂದು ನಡೀತದ ಬಣ್ಣ. ನಮ್ಮ ಬದುಕು ಬಣ್ಣ ಬಣ್ಣಮಯ ಆಗ್ತದೆ, ರಂಗ ರಂಗಮಯ ಆಗ್ತದೆ ಬದುಕು. ಯಾವಾಗ ಅಂದ್ರೆ ಆಧ್ಯಾತ್ಮದ ಶ್ರವಣ ಸತ್ಸಂಗ ಮಾಡ್ದಕ್ಕರ. ಮಾಡ್ಲಿಲ್ಲ ಅಂತ ಕೇಳಿದ್ರೆ ಎಣ್ಣೆ ಹಚ್ಚೋದು ಹೊಡಿದ ನೋಡ್ರಿ. ಅದಕ್ಕೆ ಬಹಳ ತಾಯಿ ಅಂದ್ರೆ ನಮ್ಮ ಸಹೋದರಿ ಸುನೀತಾಕ್ ಅವ್ರ ನೇತೃತ್ವವಾಗಿ ಒಂದು ತಿಂಗಳು ನಾವೆಲ್ಲ ಬಹಳ ಚಂದ ಬಂದಿರಿ, ತಪ್ಪು ಸಾರದೆ ಬಂದಿರಿ. ಈಗೂ ನಮ್ಮ ಶಿವಾನಂದ ಸ್ವಾಮಿಗಳು ಬಹಳ ಚಂದ ಹೇಳ್ತಾರೆ. ಹಾ, ಅದಕ್ಕೆ ನೀವು ಹತ್ತು ದಿವಸ ಹೇಳ್ತಾರೋ ಹನ್ನೊಂದು ದಿವಸ ಹೇಳ್ತಾರೋ ಒಟ್ಟು ತಪ್ಪಿಸ್ಲಾರ್ದೆ ಬರ್ರಿ. ಹನ್ನೊಂದು ದಿವಸ ನಿತ್ಯ ಬರ್ರಿ. ಒಂದು ಯಜ್ಞ ಮಾಡ್ದಂಗೆ ನಾ ಹೇಳ್ತೀನಿ, ಯಾರ್ಯಾರು ನಿತ್ಯ ತಪ್ಪಿಸ್ಲಾರ್ದೆ ಈ ಶ್ರವಣಕ್ಕೆ ಬರ್ತೀರಿ, ಪುರಾಣಕ್ಕೆ ಬರ್ತೀರಿ, ಅದೊಂದು ಯಜ್ಞ ಮಾಡಿದಷ್ಟು ಫಲ ನಿಮಗೆ ಸಿಗ್ತದ ಅಂತಕ್ಕಂಥದ್ದು. ಶರಣ ಬಸವಪ್ಪನವರು ನಿಮಗೆಲ್ಲ ಸಕಲ ಇಷ್ಟಾರ್ಥಗಳನ್ನ ಕರುಣಿಸ್ತಾರ. ಸಾಮಾನ್ಯ ಎಲ್ಲ ಶರಣ ಬಸವೇಶ್ವರರು ತ್ರಿವಿಧ ದಾಸೋಹಿಗಳು, ಅನ್ನ ಅಕ್ಷರ ಆರೋಗ್ಯವನ್ನು ಕೊಟ್ಟಂತ ಮಹಾನ್ ಶರಣ ಶರಣ ಬಸವೇಶ್ವರರ ಪುರಾಣ ಮುಂದೆ ನಡೀತದ. ತಾವೆಲ್ಲ ಬನ್ನಿ, ಮಳೆ ಬರಲಿ ಗಾಳಿ ಬರಲಿ ಏನೇ ಬಂದರೂ ನೀವು ಬಿಡ್ಲಾರ್ದೆ ಬಂದ್ರಪ್ಪ ಅಂತ ಕೇಳಿದ್ರೆ ನಿಮಗೆಲ್ಲ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿ ಆಗ್ತವ ಅಂತ ಹೇಳುತ್ತಾ, ಮಳೆ ಬರ್ಲಕತ್ತದ, ನಿಮಗೆ ನಿಂದ್ರದು ನಿಂದ್ರಿಸಿ ನಮಗೆ ಮಾತಾಡೋದು ತ್ರಾಸ ಆಗ್ತದ. ಅದಕ್ಕಾಗಿ ಮತ್ತೊಮ್ಮೆ ಯಾವಾಗರೇ ನೋಡೋಣಂತ. ನೀವು ನಿತ್ಯ ಸತ್ಸಂಗಕ್ಕೆ ಬರ್ರಿ, ನಿಮಗೆಲ್ಲರಿಗೂ ಕಲ್ಯಾಣ ಆಗ್ತದ. ಆ ಜಗನ್ಮಾತೆ ಆದಿಶಕ್ತಿ ಶರಣ ಬಸವೇಶ್ವರರು, ಆ ಪರಮಾತ್ಮ ಸದ್ಗುರು ಪರಮಾತ್ಮ ನೀವೆಲ್ಲರಿಗೂ ಕಲ್ಯಾಣ ಮಾಡಲಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ಸದ್ಗುರು ಚರಣಕ್ಕೆ ಅರ್ಪಿಸ್ತೀನಿ. ಸದ್ಗುರುನಾಥ್ ಮಹಾರಾಜ ಕಿ ಜೈ. ಹರಿ ಓಂ ತತ್ಸತ್.